ನಮಸ್ಕಾರ ಎಲ್ಲ ಚಿಂಕಿ ಮಂಕಿಯ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಮನೋಜ್. Wow, RCB versus Rajasthan Royals, ಎಂತ ಸೂಪರ್ ಮ್ಯಾಚ್ ಆಯ್ತು ಇವತ್ತಂತೂ. ಅಂಡ್ ಫೈನಲಿ ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಂ ನ ಕರ್ಸ್ ನ ಬ್ರೇಕ್ ಮಾಡಿದ್ದಾರೆ ನಮ್ಮ RCB ಅವರು. ಅಂಡ್ ಈ ಮ್ಯಾಚ್ ನ ಸೂಪರ್ ಆಗಿ ಗೆದ್ದಿದ್ದಾರೆ ಅಂತಾನೆ ಹೇಳ್ಬೋದು. ಬನ್ನಿ, ಇವತ್ತು ಮ್ಯಾಚ್ ನಲ್ಲಿ ಏನೇನಾಯ್ತು ಅಂತ ಒಂದು ಸಣ್ಣ ಹೈಲೈಟ್ಸ್ ನ ನೋಡ್ಕೊಂಡ್ ಬರೋಣ. So let's get in. As usual ನಮ್ಮ ರಜತ್ ಪಾಟಿದಾರ್ ಅವರು ಇವತ್ತು ಟಾಸ್ ನ ಸೋಲ್ತಾರೆ ಅಂಡ್ ಫಸ್ಟ್ ಬ್ಯಾಟಿಂಗ್ ಗೆ ಬರ್ತಾರೆ ನಮ್ಮ RCB ಅವರು. ಬಟ್ ಇವತ್ತು RCB ಅವರ ಅಪ್ರೋಚ್ ನಲ್ಲಿ ಒಂದು ಚೇಂಜ್ ಕಾಣಿಸ್ತು. ಕಳೆದೆಲ್ಲ ಪಂದ್ಯಗಳಲ್ಲೂ ಸ್ಟಾರ್ಟಿಂಗ್ ಏನೇ ಹೊಡಿಬಡಿ ಹೊಡಿಬಡಿ ಅಂತ ಹೋದಂತ RCB ತಂಡ ಬೇಗ ಬೇಗ ವಿಕೆಟ್ ಗಳನ್ನ ಕಳ್ಕೊತಾ ಇತ್ತು. ಸೊ ಇವತ್ತು ಆ ಒಂದು ತಪ್ಪನ್ನ ಮಾಡ್ದಿರಾ ಪವರ್ ಪ್ಲೇ ನಲ್ಲಿ ಹುಷಾರಾಗಿ ಆಡಿದ್ರು ಸಾಲ್ಟ್ ಮತ್ತೆ ವಿರಾಟ್ ಕೊಹ್ಲಿ ಅವರು. ಬಟ್ ಸ್ಟಿಲ್ ಅವರು ಬೌಂಡ್ರೀಸ್ ನ ಪಿಕ್ ಮಾಡಿದ್ರು ಅಂಡ್ 6 ಓವರ್ಸ್ ಗೆ ಹತ್ತತ್ರ 61 ರನ್ಸ್ ನ ಹೊಡಿತಾರೆ ಇವರಿಬ್ರು ಪೇರಪ್ ಆಗಿ. ಸಾಲ್ಟ್ ಅವರು ಸ್ವಲ್ಪ ತಡ್ಕಾಡಿದ್ರು ಕೂಡ ಅಲ್ಲಲ್ಲಿ ಒಂದಷ್ಟು ಲಕ್ಕಿ ಬೌಂಡ್ರೀಸ್ ಗಳು ಬಂತು. ಬಟ್ ಸಾಲ್ಟ್ ಔಟ್ ಆದ್ಮೇಲೆ ವಿರಾಟ್ ಕೊಹ್ಲಿ ಹಾಗೂ ದೇವದತ್ ಪಡಿಕಲ್ ಅವರು 94 ರನ್ಗಳ ಬೃಹತ್ ಪಾರ್ಟ್ನರ್ಶಿಪ್ ನ ಕಲೆ ಹಾಕೋರು. ಅಂಡ್ ಆಸ್ ಯೂಶುವಲ್ ನಮ್ಮ ವಿರಾಟ್ ಕೊಹ್ಲಿ ಅವರು ಸಖತ್ ಟಚ್ ಅಲ್ಲಿ ಇದ್ರು ಇವತ್ತು. 42 ಬಾಲ್ಸ್ ಗೆ 70 ರನ್ಸ್ ನ ಹೊಡಿತಾರೆ. ಅದ್ಭುತವಾಗಿ ಇನ್ನಿಂಗ್ಸ್ ನ ಪೇಸ್ ಮಾಡ್ತಾರೆ ವಿರಾಟ್ ಕೊಹ್ಲಿ ಅವರು. ಅವರಿಗೆ ಈ ಬಾರಿ IPL ನಲ್ಲಿ ಒಂದು ರಿಡೆಂಪ್ಷನ್ ಅಂತಾನೆ ಹೇಳ್ಬೋದು ನಮ್ಮ ದೇವದತ್ ಪಡಿಕಲ್ ಅವರ ಬ್ಯಾಟಿಂಗ್. ಅವರು ಸೂಪರ್ ಆಗಿ ಒಂದು ಸಾಥ್ನ ಕೊಡ್ತಾರೆ. ಅವರು ಕೂಡ ಹತ್ತತ್ರ 200 ಸ್ಟ್ರೈಕ್ ರೇಟ್ ಅಲ್ಲಿ ಇವತ್ತು ಹಾಫ್ ಸೆಂಚುರಿ ಹೊಡಿತಾರೆ. 27 ಬಾಲ್ಗಳಿಗೆ 50 ರನ್ಗಳನ್ನ ಹೊಡಿತಾರೆ. ಇವರಿಬ್ರು ರನ್ ರೇಟ್ ಕೂಡ ಡೌನ್ ಆಗದಂಗೆ ನೋಡ್ಕೊಂಡ್ರು ಅಂಡ್ ಸ್ವಲ್ಪ ರಿಸ್ಕ್ ಫ್ರೀ ಬ್ಯಾಟಿಂಗ್ ಕೂಡ ಆಡಿದ್ರು. ಅಂಡ್ ಟೀಮ್ ನ ಸ್ಕೋರ್ ಇವತ್ತು 200+ ಹೋಗೋ ರೀತಿ ನೋಡ್ಕೊಂಡ್ರು ಇವರಿಬ್ರು ಬ್ಯಾಟಿಂಗ್ ಅಲ್ಲಿ. ಅಂಡ್ ಅವ್ರ ಕಡೆ ಬೌಲಿಂಗ್ ಅಲ್ಲಿ ಸೂಪರ್ ಆಗಿ ಇವತ್ತು ಮಾಡಿದಂದ್ರೆ ಅದು ಜೋಫ್ರಾ ಆರ್ಚರ್ ಅವರು. ಅವ್ರ ಬೌಲಿಂಗ್ ಅಂತೂ ಮುಟ್ಟಕ್ಕೆ ಆಗ್ತಿರಲಿಲ್ಲ. ಇನ್ಫ್ಯಾಕ್ಟ್ ಲಾಸ್ಟ್ 5 ಓವರ್ ಅಲ್ಲಿ ಕೇವಲ 50 ರನ್ಗಳನ್ನ ಪೇರಿಸುತ್ತೆ. ಅದಕ್ಕೆ ಮುಖ್ಯ ಕಾರಣ ಜೋಫ್ರಾ ಆರ್ಚರ್ ಅವರ ಕರಾರುವಾಗಿ ಬೌಲಿಂಗ್ ಅಂತಾನೆ ಹೇಳ್ಬೋದು. ಅವ್ರಿಗೆ ಇವತ್ತು ಹೊಡಿಲಿಕ್ಕೆ ಆಗ್ಲಿಲ್ಲ. ನಮ್ಮ ಲಾಸ್ಟ್ ಲಾಸ್ಟ್ ಓವರ್ಸ್ ಅಲ್ಲಿ ಬರೀ 7 ರನ್ ಅಂಡ್ 5 ರನ್ ಈ ರೀತಿ ಕೊಟ್ರು. ಅಂಡ್ ಅದರಿಂದ ನಮ್ಮ ಸ್ಕೋರ್ 210+ ಹೋಗ್ಬೇಕಾಗಿದ್ದು 205 ಗೆ ಬಂದ್ ನಿಲ್ತು. ಅಂಡ್ ಆಸ್ ಯೂಶುವಲ್ ನಮ್ಮ ಟಿಮ್ ಡೇವಿಡ್ ಅವರು ಇವತ್ತು ಒಂದು ಅದ್ಭುತವಾಗಿ ಫಿನಿಶ್ ಕೊಟ್ರು. ಅವ್ರಿಗೆ ಸಾಥಾಗಿ ಇವತ್ತು ಜಿತೇಶ್ ಶರ್ಮಾ ಅವರು 10 ಬಾಲ್ಗೆ 20 ರನ್ ಹೊಡಿತಾರೆ. ಅನ್ಕೊಂಡಷ್ಟು ಬರ್ಲಿಲ್ಲ ಅಂದ್ರೂ RCB 205 runs ನ ಕಲೆ ಹಾಕುತ್ತೆ. ಪ್ರಾಬಬ್ಲಿ ಈ ಸೀಸನ್ ಅಲ್ಲಿ ಚಿನ್ನಸ್ವಾಮಿಯಲ್ಲಿ ಇದು ನಮ್ಮ RCB ಅವರ ಬೆಸ್ಟ್ ಬ್ಯಾಟಿಂಗ್ ಅಂತಾನೆ ಹೇಳ್ಬೋದು. ಕಳೆದ ಬಾರಿ ಎಲ್ಲ ಬಿಲೋ ಪಾರ್ ಟೋಟಲ್ಸ್ ಕೊಟ್ಬಿಟ್ಟು ಬೇಗ ಬೇಗ RCB bats ಸೋಲ್ತಾ ಇತ್ತು. ಬಟ್ ಇವತ್ತು ಬೌಲರ್ಸ್ ಗಳಿಗೆ ಡಿಫೆಂಡ್ ಮಾಡ್ಕೊಳ್ಳೋಕೆ ಒಂದು ಬೃಹತ್ ಟೋಟಲ್ ಇತ್ತು. So ಇವತ್ತು ಬೌಲರ್ಸ್ ಅವರು ಪಾರ್ಟಿಗೆ ಬರೋದು ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ಇತ್ತು ನಮ್ಮ RCB ಅವರ ಫಸ್ಟ್ ಹೋಮ್ ವಿಕ್ಟ್ರಿಗೆ. ಬಟ್ ರಾಜಸ್ಥಾನ್ ಅವರು ನಮ್ಮ RCB bowlers ಗಳಿಗೆ ಒಂದು ಬಿಗ್ ಸರ್ಪ್ರೈಸ್ ಕೊಟ್ರು. ಅದೇನಪ್ಪಾ ಅಂತಂದ್ರೆ ಸ್ಟಾರ್ಟಿಂಗ್ ಇಂದಾನೆ ಹೊಡಿ ಬಡಿ ಆಟಕ್ಕೆ ಹೋಗಿದ್ದು. ಯಶಸ್ವಿ ಜೈಸ್ವಾಲ್ ಅವರು ಅವರ ಕ್ಲಾಸ್ ನ ಇವತ್ತು ತೋರಿಸಿದ್ರು. 19 ಬಾಲ್ಗಳಿಗೆ 49 ರನ್ಗಳನ್ನ ಹೊಡಿತಾರೆ. ಪವರ್ ಪ್ಲೇ ಒಳಗಡೆ ಧ್ವಂಸನೆ ಮಾಡ್ಬಿಟ್ರು ನಮ್ಮ RCB ಬೌಲರ್ಗಳ ಅಂತ ಹೇಳ್ಬೋದು. ಅಂಡ್ ಇವಾಗಿನ ಬಂದಂತ 14 ವರ್ಷದ ವೈಭವ್ ಸೂರ್ಯವಂಶಿ ಅವರು ಕೂಡ ಎರಡು ಅದ್ಭುತ ಸಿಕ್ಸರ್ ಗಳನ್ನ ಬಾರಿಸ್ತಾರೆ. ಅಂಡ್ ಈ ಮ್ಯಾಚ್ ಎಲ್ಲೋ ಒಂದ್ ಕಡೆ ನಮ್ಮ RCB ಅವರು ಕೈಯಿಂದ ಚಲ್ಕೋತಾ ಇದ್ರು ಅಂತಾನೆ ಹೇಳ್ಬೋದು. Because power play ನಲ್ಲಿ ಹತ್ತತ್ರ 80 ರನ್ಗಳನ್ನ ಹೊಡಿತಾರೆ ರಾಜಸ್ಥಾನ್ ರಾಯಲ್ಸ್ ನ ಬ್ಯಾಟ್ಸ್ಮನ್ ಗಳು. ಅಂಡ್ ಇಲ್ಲಿ ಭುವನೇಶ್ವರ್ ಅವರು ವೈಭವ್ ಸೂರ್ಯವಂಶಿ ಅವರನ್ನ ಬೋಲ್ಡ್ ಮಾಡಿದ್ರೆ, ಜಾಶ್ ಹೇಸಲ್ವುಡ್ ಅವರು ಒಂದು ಸೂಪರ್ ಆಗಿರೋ ಲೆಂತ್ ಡೆಲಿವರಿನಲ್ಲಿ ಔಟ್ ಮಾಡ್ತಾರೆ ಯಶಸ್ವಿ ಜೈಸ್ವಾಲ್ ಅವ್ರನ್ನ. ಅಂಡ್ ಇದಾದ್ಮೇಲೂ ಕೂಡ ರನ್ಸ್ ಗಳು ಬರ್ತಾನೆ ಇತ್ತು ಅಂತಾನೆ ಹೇಳ್ಬೋದು. ರಿಯಾನ್ ಪರಾಗ್ ಅವರು ಆಲ್ಮೋಸ್ಟ್ 8 ಬಾಲ್ಗೆ 20 ರನ್ಗಳನ್ನ ಬಾರಿಸ್ತಾರೆ. ಇನ್ನೊಂದ್ ಕಡೆ ನಿತೀಶ್ ರಾಣಾ ಅವರು ಕೂಡ ಒಂದು 12 ಬಾಲ್ಸ್ಗೆ 20 ರನ್ಸ್ ನ ಹೊಡಿತಾರೆ. ಅಂಡ್ ಕೇವಲ 10 ಓವರ್ಗಳಲ್ಲೇ 110 ರನ್ಗಳನ್ನ ಬಾರಿಸ್ತಾರೆ ರಾಜಸ್ಥಾನ್ ರಾಯಲ್ಸ್ ಅವರು. ಬಟ್ ಇಲ್ಲಿ ನಾವು ಗಮನಿಸಬೇಕಾಗಿರೋ ವಿಷಯ ಏನಪ್ಪಾ ಅಂತಂದ್ರೆ, ಇಲ್ಲಿ ಬಂದಂತ ಮೆಜಾರಿಟಿ ಆಫ್ the runs ಎಲ್ಲಾನು ಎಡ್ಜಸ್ ಗಳಿಂದ ಬರ್ತಾ ಇತ್ತು, ಇಲ್ಲ ಮಿಸ್ ಹಿಟ್ ಗಳಿಂದ ಬರ್ತಾ ಇತ್ತು. ಎಲ್ಲೋ ಒಂದ್ ಕಡೆ ಅಪ್ಲೈ ಮಾಡಿ ಆಡಿದ್ದು ಅಂದ್ರೆ ಅದು ಜೈಸ್ವಾಲ್ ಅವರೊಬ್ರೇನೆ. ಅವ್ರು ಬಿಟ್ರೆ ಈ ಮಿಗ್ದವ್ರೆಲ್ಲಾರು ಒಂಥರ ಕೊಲ್ಟೆ ಶಾಟ್ ಗಳೆಲ್ಲ ಫೋರ್ ಗಳು ಹೋಗ್ತಾ ಇತ್ತು, ಎಡ್ಜ್ ಹೊಡ್ಕೊಂಡು ಹೋಗಿದ್ದೆಲ್ಲ ಫೋರ್ ಸಿಕ್ಸ್ ಹೋಗ್ತಾ ಇತ್ತು. ರಿಯಾನ್ ಪರಾಗ್ ಅವ್ರದಂತೂ ನಾಲ್ಕು ಬೌಂಡ್ರಿನು ಎಡ್ಜ್ ಹೊಡ್ಕೊಂಡೇ ಹೋಗಿದ್ದು. ಅವ್ರಿಗೆ ಎಲ್ಲೋ ಹೊಡಿಯಕ್ ಹೋದ್ರು ಅದು ಎಲ್ಲೋ ಹೋಗಿ ಫೋರ್ ಸಿಕ್ಸ್ ಹೋಗ್ತಾ ಇತ್ತು. ಸೊ ಇದರಿಂದ ಒಂದು ಪಾಠ ಏನಪ್ಪಾ ಆಯ್ತಂದ್ರೆ, ನಾವು ಈ ಮ್ಯಾಚ್ ನ ಇನ್ನ ಸೋತಿಲ್ಲ, we have to keep calm, panic button ಒತ್ತಬಾರ್ದು ಅನ್ನೋದಿತ್ತು. And ನಮ್ಮ ಬೌಲರ್ಸ್ಗಳು ಅವರ ಶಿಸ್ತನ್ನ ಕಾಪಾಡ್ಕೋಬೇಕಾಯ್ತು. ಅಂಡ್ ಸೂಪರ್ ಶಿಸ್ತಾಗಿನೇ ಬೌಲಿಂಗ್ ಮಾಡಿದ್ರು ನಮ್ಮ RCBಯ ಬೌಲರ್ಗಳು. ಅಂಡ್ ಇಲ್ಲಿ ಎಲ್ಲೋ ಒಂದ್ ಕಡೆ ರನ್ ಚೇಸ್ ನಮ್ ಕೈ ಮೀರಿ ಹೋಗ್ತಿದೆ ಅನ್ನುವಾಗ ನಮ್ಗೆ ಇವತ್ತು ಬ್ರೇಕ್ ಥ್ರೂ ನ ತಂದ್ಕೊಟ್ಟಿದ್ದು ನಮ್ಮ RCBಯ ಗೋಲ್ಡನ್ ಆರ್ಮ್ ಆದಂತ ಕೃಣಾಲ್ ಪಾಂಡ್ಯ ಅವರು. ಅವ್ರು ಬರ್ತಾರೆ ಅಂಡ್ ಇಮಿಡಿಯೇಟ್ಲಿ ರಿಯಾನ್ ಪರಾಗ್ ಅವರ ವಿಕೆಟ್ ತೆಗಿತಾರೆ. ಅಂಡ್ ಆ ಒಂದು ಓವರ್ ಅಲ್ಲಿ ಕೇವಲ 3 ರನ್ಗಳನ್ನ ಕೊಡ್ತಾರೆ. ಅವ್ರಿಗೆ ಸಾಥಾಗಿ ಸುಯಶ್ ಶರ್ಮಾ ಅವರು ಸೂಪರ್ ಒಂದು 4 ರನ್ಗಳ ಓವರ್ ಕೊಡ್ತಾರೆ. ಅಂಡ್ ಅವರಿಬ್ರು ಟ್ಯಾಂಡಮ್ ಆಗಿ 8 ಓವರ್ಗಳಲ್ಲಿ ಕೇವಲ 60 ರನ್ಗಳನ್ನ ಕೊಟ್ಟು ಎರಡು ವಿಕೆಟ್ ಗಳನ್ನ ಕೂಡ ತಗೋತಾರೆ. ಈ ಒಂದು ಫೇಸ್ ನಲ್ಲಿ ರಾಜಸ್ಥಾನ್ ರಾಯಲ್ಸ್ ಅವರ ರನ್ ರೇಟ್ ಕಮ್ಮಿ ಆಗ್ತಾ ಬಂತು. ಅಂಡ್ ಇಲ್ಲಿ RCB ಅವರು ಕಮ್ ಬ್ಯಾಕ್ ಮಾಡಕ್ ಸ್ಟಾರ್ಟ್ ಮಾಡಿದ್ರು. ಈ ಒಂದು ಹಂತದಲ್ಲಿ ರಿಯಾನ್ ಪರಾಗ್, ಆಮೇಲೆ ನಿತೀಶ್ ರಾಣಾ ಇವರೆಲ್ಲರೂ ವಿಕೆಟ್ ಕಳ್ಕೊತಾರೆ. ಬಟ್ ಲಾಸ್ಟ್ ಅಲ್ಲಿ ಧ್ರುವ್ ಜುರೇಲ್ ಅವರು ಇವತ್ತು ಒಂದು ಅದ್ಭುತವಾದ ಇನ್ನಿಂಗ್ಸ್ ಆಡಿದ್ರು ಅಂತಾನೆ ಹೇಳ್ತೀನಿ. Because initially ಅವರು ಟೆಸ್ಟ್ ಬ್ಯಾಟಿಂಗ್ ಆಡ್ತಿರ್ತಾರೆ ಅಂಡ್ ಸೂಪರ್ ಆಗಿ ಸ್ಟ್ರೈಕ್ ಮಾಡ್ತಿರಲ್ಲ. 19 ಬಾಲ್ 19 ರನ್ ಏನೋ ಹೊಡೆದಿರ್ತಾರೆ. ಅಂಡ್ ಡೆತ್ ಓವರ್ಸ್ ಅಲ್ಲಿ ಕೇವಲ 4 ಓವರ್ಗಳಿಗೆ 44 ರನ್ ಬೇಕಿರುತ್ತೆ. ಆವಾಗ ನಮ್ಮ ಹೇಜಲ್ವುಡ್ ಅವ್ರು ಬರ್ತಾರೆ, ಈ ಮ್ಯಾಚ್ ನ ಹೀರೋ ಅಂತಾನೆ ಹೇಳ್ಬೋದು. ಆ ಒಂದು ಓವರ್ ಅಲ್ಲಿ ಕೇವಲ 7 ರನ್ಗಳನ್ನ ಕೊಡ್ತಾರೆ. ಹೆಟ್ಮಯರ್ ಅವರ ಬಿಗ್ ವಿಕೆಟ್ ನ ತೆಗಿತಾರೆ ನಮ್ಮ ಜಾಶ್ ಹೇಜಲ್ವುಡ್ ಅವರು. ಬಟ್ ಅದ್ರ ನೆಕ್ಸ್ಟ್ ಓವರ್ ಭುವನೇಶ್ವರ್ ಕುಮಾರ್ ಅವರು 22 ರನ್ಗಳನ್ನ ಹೊಡೆಸ್ಕೋತಾರೆ ಧ್ರುವ್ ಜುರೆಲ್ ಹಾಗೂ ಶುಭಮ್ ದೂಬೆ ಅವರ ಹತ್ರ. ಅಂಡ್ ಎಲ್ಲೋ ಒಂದ್ ಕಡೆ ಈ ಮ್ಯಾಚ್ ನಲ್ಲಿ ಕೇವಲ 12 ಬಾಲ್ಗಳಿಗೆ 18 ರನ್ಗಳಿಗೆ ಬರುತ್ತೆ ಈಕ್ವೇಶನ್. ಅವಾಗ ಬರುತ್ತೆ ಒಂದು ಡೆತ್ ಓವರ್ ನ ಮಾಸ್ಟರ್ ಕ್ಲಾಸ್ ಬೌಲಿಂಗ್, ಅದು ನಮ್ಮ ಜಾಶ್ ಹೇಜಲ್ವುಡ್ ಅವ್ರ ಕಡೆಯಿಂದ. ಸೂಪರ್ ಬೌಲಿಂಗ್ ಹಾಕೋರು, ಅವ್ರ ಬಾಲ್ ನ ಮುಟ್ಟಕ್ಕೆ ಆಗ್ತಿರ್ಲಿಲ್ಲ. ಆಲ್ಮೋಸ್ಟ್ 6 ಬಾಲ್ಗಳಲ್ಲಿ ಕೇವಲ 1 ರನ್ ನೀಡಿ ಎರಡು ವಿಕೆಟ್ ತೆಗಿತಾರೆ. ಧ್ರುವ್ ಜುರೇಲ್ ಅವರ ವಿಕೆಟ್ ನ ಫುಲ್ ಕ್ರೆಡಿಟ್ಸ್ ನಮ್ಮ ಕೀಪರ್ ಆದಂತ ಜಿತೇಶ್ ಶರ್ಮಾ ಅವ್ರಿಗೆ ಹೋಗುತ್ತೆ. Because ಅವರು ಆ ಒಂದು ಬ್ಯಾಟ್ ನ ಬ್ಯಾಕ್ ಸೈಡ್ ಅಲ್ಲಿ ಬಿದ್ದಂತ ಎಡ್ಜ್ ನ ಗಮನಿಸ್ಬಿಟ್ಟು DRS ನ ತಗೋತಾರೆ. ಅದರಿಂದನೇ ಜುರೆಲ್ ಅವರ ವಿಕೆಟ್ ಬೀಳುತ್ತೆ. ಅದು ಒಂದು ಬಿಗ್ ಬ್ಲೋ ಅಂತಾನೆ ಹೇಳ್ಬೋದು. ಅದಾದ್ಮೇಲಿಂದ ನೆಕ್ಸ್ಟ್ ಬಂದಂತ, ಅದಾದ್ಮೇಲೆ ಆರ್ಚರ್ ಅವರ ವಿಕೆಟ್ ಕೂಡ ಅದೇ ಓವರ್ ತೆಗಿತಾರೆ. ಅಂಡ್ 2 ಓವರ್ಗಳಿಗೆ 18 ಬೇಕಿದ್ದಂತ ಈಕ್ವೇಶನ್ ಒಂದು ಓವರ್ಗೆ 17 ರನ್ಗಳಾಗುತ್ತೆ. ಯಶ್ ದಯಾಳ್ ಅವ್ರಿಗೆ ಆ ಕೊನೆ ಓವರ್ ಕೊಡ್ತಾರೆ. ಅಂಡ್ ಯಶ್ ದಯಾಳ್ ಅವರು ಆಫ್ಟರ್ ಕಮಿಂಗ್ ಟು RCB ಅವರು ಒಂದು ಡಿಫ್ರೆಂಟ್ ಬೌಲರ್ ಆಗಿ ಬಂದಿದ್ದಾರೆ, ಹೊರಹೊಮ್ಮಿದ್ದಾರೆ ಅಂತಾನೆ ಹೇಳ್ಬೋದು. ಅಂಡ್ ಈ ಫಸ್ಟ್ ಬಾಲ್ ಅಲ್ಲೇ ಶುಭಮ್ ದುಬೆ ಅವ್ರನ್ನ ಔಟ್ ಮಾಡ್ತಾರೆ. ಅಂಡ್ ಅಲ್ಲಿಗೆ ಮ್ಯಾಚ್ ನಮ್ಮ ಪರ ಆಗುತ್ತೆ. ಫೈನಲಿ ಚಿನ್ನಸ್ವಾಮಿಯ ಒಂದು ಜಿಂಕ್ಸ್ ನ ಬ್ರೇಕ್ ಮಾಡ್ತೀವಿ. And all thanks to the legendary Josh Hazlewood. ಎಂತ ಸೂಪರ್ ಬೌಲಿಂಗ್ ಹಾಕೋದ್ರು ಅಂದ್ರೆ ಜಸ್ಟ್ ವಾವ್ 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 ಅಂತಾನೆ ಹೇಳ್ಬೋದು. ಅಂಡ್ ಭುವನೇಶ್ವರ್ ಕುಮಾರ್ ಅವರು ಆಲ್ಮೋಸ್ಟ್ ಸೋಲ್ಸ್ಬಿಟ್ಟಿದ್ರು ಮ್ಯಾಚ್ ನ, ಬಟ್ ಸ್ಟಿಲ್ ಜಾಶ್ ಹೇಜಲ್ವುಡ್ ಅವರ ಬೌಲಿಂಗ್ ಇಂದ ನಾವು ಕಮ್ ಬ್ಯಾಕ್ ಮಾಡಿದ್ವಿ. ಅಂಡ್ ಈ ಮ್ಯಾಚ್ ನ ಕಂಪ್ಲೀಟ್ ಕ್ರೆಡಿಟ್ ಆಕ್ಚುಲಿ ಒಂದು ವಿರಾಟ್ ಕೊಹ್ಲಿ, ದೇವದತ್ ಪಡಿಕಲ್, ಜಾಶ್ ಹೇಜಲ್ವುಡ್ ಗೆ ಹೋಗುತ್ತೆ. ಅಂಡ್ ನಮ್ಮ ಸ್ಪಿನ್ನರ್ಸ್ ಗಳು ಒಂದು ಕಂಪ್ಲೀಟ್ ಟೀಮ್ ಎಫರ್ಟ್ ಇಂದ RCB ಅವರು ಈ ಮ್ಯಾಚ್ ನ ಗೆದ್ದಿದ್ದಾರೆ. ಅಂಡ್ ಮನೆ ಅಂಗಳದಲ್ಲಿ ಕಳೆದ ಸತತ 7 ಮ್ಯಾಚ್ ಸೋತಿದೀವಿ, ಇನ್ಕ್ಲೂಡಿಂಗ್ ನಾವು ವುಮನ್ಸ್ ಮ್ಯಾಚ್ ನಾವು ತಗೊಂಡ್ರೆ 7 ಮ್ಯಾಚ್ ಸೋತಿದೀವಿ. ಅಂಡ್ 7ರಲ್ಲೂ ಟಾಸ್ ಸೋತಿದೀವಿ. ಇವತ್ತು 8ನೇದು ಟಾಸ್ ಸೋತಿದೀವಿ, ಬಟ್ ಸ್ಟಿಲ್ ಮ್ಯಾಚ್ ನ ಗೆದ್ವಿ. ಫೈನಲಿ ಚಿನ್ನಸ್ವಾಮಿಯ ಕರ್ಸ್ ನ ಬ್ರೇಕ್ ಮಾಡಿದೀವಿ. ಅಂಡ್ ಇವತ್ತು ಥರ್ಡ್ ಪೊಸಿಷನ್ ಅಲ್ಲಿ ಇದೀವಿ. ಈ ವಾರದ ಕೊನೆಯಲ್ಲಿ ಒಂದು ರಿವೆಂಜ್ ಮ್ಯಾಚ್ ಇದೆ ಡೆಲ್ಲಿ ಕ್ಯಾಪಿಟಲ್ಸ್ ಅವ್ರ ವಿರುದ್ಧ. ನಮ್ಗೆಲ್ಲರಿಗೂ ಗೊತ್ತು, KL Rahul ಅವ್ರು ಬಂದ್ಬಿಟ್ಟು ಹಿಂಗೆಲ್ಲ ಮಾಡ್ಬಿಟ್ಟು ಗುದ್ದು ಹೋಗಿದ್ರು. ಬಟ್ ನಾವು ನೆಕ್ಸ್ಟ್ ಡೆಲ್ಲಿಗೆ ಹೋಗ್ತಾ ಇದೀವಿ. ಅಂಡ್ ನಮ್ ಕಡೆ ಒಬ್ಬ ಡೆಲ್ಲಿ ಬಾಯ್ ಇದ್ದಾನೆ. ಅಂಡ್ ಅವನು ಅಲ್ಲಿ ಒಂದು ಖಡಕ್ ಆಗಿರೋ ಇನ್ನಿಂಗ್ಸ್ ಕೊಟ್ಟೆ ಕೊಡ್ತಾನೆ, ಉತ್ತರ ಕೊಟ್ಟೆ ಕೊಡ್ತಾನೆ ಅಂತ ನಮ್ಗೆ ಗೊತ್ತು. ಸೊ ಮತ್ತೆ ನಾನು ನಿಮ್ಗೆ ಈ ವೀಕೆಂಡ್ ಅಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರೂ ಈ ಮ್ಯಾಚ್ ನ ವಿಕ್ಟ್ರಿನ ಎಂಜಾಯ್ ಮಾಡಿ. ಅಂಡ್ ಫೈನಲಿ ನಮ್ಮ ಮನೆ ಅಂಗಳದಲ್ಲಿ ನಾವು ಗೆದ್ದಿದ್ದೀವಿ. ಅಂಡ್ ನೆಕ್ಸ್ಟ್ ಬರುವಂತ ಮ್ಯಾಚ್ ಗಳಲ್ಲೂ ಕೂಡ ನಾವು ವಿಕ್ಟ್ರಿನ ಎದುರು ನೋಡ್ಬೋದು ಅಂತಾನೆ ಹೇಳೋಣ. ಸೊ ಎಸ್, ಎಲ್ಲರಿಗೂ ಶುಭ ರಾತ್ರಿ. ಮತ್ತೆ ಸಿಗೋಣ ನೆಕ್ಸ್ಟ್ ಮ್ಯಾಚ್ ನಲ್ಲಿ. ನಮಸ್ಕಾರ.